ಈ ಕಥೆ ಒಳಗೆ ನಮಗೇನು ಸಂದೇಶ ಅಂದರೆ, ಭಗವಂತನಿಗೆ ಎಲ್ಲಿ ಮಾನ ಇಲ್ಲ, ಎಲ್ಲಿ ಸಮ್ಮಾನ ಇಲ್ಲ, ಅಲ್ಲಿ ಲಕ್ಷ್ಮಿ ಇರೋಲ್ಲ. ದೇವರ ಪೂಜೆ, ಪಾರಾಯಣ ಇತ್ಯಾದಿಗಳು ಎಲ್ಲಿ ನಡೆಯುತ್ತೆ ಅಲ್ಲಿ ಲಕ್ಷ್ಮಿ ಇರ್ತಾಳೆ. ಎಲ್ಲಿ ಯಾರ ಮನೆಯಲ್ಲಿ ದೇವರ ಪೂಜೆ ಇಲ್ಲ, ಏನಿಲ್ಲ, ಅಲ್ಲಿ ಲಕ್ಷ್ಮಿ ಇರೋಲ್ಲ. ಏನಾಚಾರ್ಯ ನಮ್ಗೆ ಯಾಕೋ ನೀವು ಹೇಳೋದ್ರೊಳಗೆ ಡೌಟ್. ನಮ್ಮನೇಲಿ ಎಷ್ಟೋ ವರ್ಷದಿಂದ ಸಾಲಿಗ್ರಾಮ ಪೂಜೆ ಮಾಡಿಲ್ಲ, ಆದರೆ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ಗೇನು ಪ್ರಾಬ್ಲಮ್ ಇಲ್ಲ. ನೀವು ಹೇಳ್ತೀರಿ ಲಕ್ಷ್ಮಿ ಇರಲ್ಲ, ನಮ್ಮನೇಲಿ ಲಕ್ಷ್ಮಿ ಇದ್ದಾಳೆ. ಅರ್ಥ ಅದಲ್ಲ. ಲಕ್ಷ್ಮಿಗೆ ಎರಡು ಮುಖ, ಒಂದು ಸಂಪತ್ತು, ಇನ್ನೊಂದು ಜ್ಞಾನ. ಶ್ರುತಿ ತತಿಗಳಿಗೆ ಅಭಿಮಾನಿ ಲಕುಮಿ. ಭಗವಂತನ ಬಗ್ಗೆ ಅರಿವು, ಜ್ಞಾನ ಅದು ಇರೋಲ್ಲ. ಸಂಪತ್ತಿರುತ್ತೆ, ಸಾಧನೆಗೆ ಬರೋಲ್ಲ. ಧನ ಸಾಧನವಾಗಿ ಆಗಬೇಕಾದ್ರೆ ಆ ಧನವನ್ನು ಧರ್ಮದಲ್ಲಿ ಇನ್ವೆಸ್ಟ್ ಮಾಡಬೇಕು. ಫಾರಿನ್ಗೆ ಹೋಗಬೇಕಾದ್ರೆ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೊಳ್ತೀರಲ್ಲ, ಹಾಗೆ ದೇವಲೋಕಕ್ಕೆ ಭೂಲೋಕ ಬಿಟ್ಟು ವೈಕುಂಠಕ್ಕೆ ಹೋಗಬೇಕಾದ್ರೆ ಇಲ್ಲಿ ಧನವನ್ನು ಸಾಧನವನ್ನಾಗಿ ಕನ್ವರ್ಟ್ ಮಾಡ್ಕೊಳ್ಬೇಕು. ಸಾಧನ ಮಾಡಿಕೊಂಡು ಹಿಡ್ಕೊಂಡು ಹೋದರೆ ಎಲ್ಲಿ ಬೇಕಾದರೂ ಅದು ಚಲಾವಣೆಯಲ್ಲಿ ಬರುತ್ತೆ, ದೇವರ ಅನುಗ್ರಹ ಆಗುತ್ತೆ.